ಕಾಮಗಾರಿಗೆ ಶಾಸಕ ಡಿ ರವಿಶಂಕರ್ ಚಾಲನೆ ನೀಡಿದರು. ಅವರು ಮಾತನಾಡಿ, ಮುಂದಿನ ದಿನಗಳಲ್ಲಿ ಸಾಲಿಗ್ರಾಮ ಸಾರ್ವಜನಿಕರ ಆಸ್ಪತ್ರೆ 100 ಬೆಡ್ಡಿನ ಆಸ್ಪತ್ರೆಯನ್ನು ಮಾಡಿಸುತ್ತೇನೆ. ಸಾಲಿಗ್ರಾಮ ಮಿನಿ ವಿಧಾನಸೌಧ ಮಾಡಲು ಸಂಬಂಧಪಟ್ಟ ಸಚಿವರಿಗೆ ಆಗಲೇ ನಾನು ಮನವಿ ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಕೆಲಸ ಮಾಡಿಸುತ್ತೇನೆ ಎಂದು ಶಾಸಕ ಡಿ ರವಿಶಂಕರ್ ತಿಳಿಸಿದರು. ಇದೇ ಸಮಯದಲ್ಲಿ ಕೆಆರ್ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಹದೇವ್, ಸಾಲಿಗ್ರಾಮ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಉದಯ್, ರಕ್ತ ಸಮಿತಿ ಸದಸ್ಯರಾದ ಲಕ್ಕಿ ಕುಪ್ಪೆ ಮಂಜೇಗೌಡ, ಸಾಲಿಗ್ರಾಮ ಟೌನ್ ನಗರ ಅಧ್ಯಕ್ಷರು ಪ್ರಭಾಕರ್, ಪೂರಿ ಗೋವಿಂದರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಗಂಗಾಧರ್, ಪರಿಷತ್ ಬಲರಾಮ್, ಗುಣ್ಪಾಲ್ ಜೈನ್, ಹರದನಹಳ್ಳಿ ಮಂಜಪ್ಪ, ಅಂಕನಹಳ್ಳಿ ಗೋವಿಂದೇಗೌಡರು, ಸಂತೋಷ್ ಸಾಲಿಗ್ರಾಮ ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು.
ಕೃಷ್ಣ ಬೈರೇಗೌಡ ಸಾಹೇಬ್ರನ್ನ ಈಗಾಗಲೇ ಕೇಳ್ಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಆರೋಗ್ಯ ಇಲಾಖೆಯ ಮುಖ್ಯ ಮಂತ್ರಿಗಳಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರನ್ನ ಎಲ್ಲ ಕೇಳ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ ನನ್ನ ಮನವಿಗೆ ಸಕಾರಾತ್ಮಕವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಮಿನಿ ವಿಧಾನಸೌಧಕ್ಕೆ ಅನುದಾನವನ್ನ ಕೊಡ್ತೇವೆ ಅಂತಕ್ಕಂಥದ್ದನ್ನ ರೆವಿನ್ಯೂ ಮಿನಿಸ್ಟರ್ ಕೂಡ ಹೇಳಿದ್ದಾರೆ. ಜೊತೆಗೆ ನಮ್ಮ ಆಸ್ಪತ್ರೆಗೆ 100 ಬೆಡೆಡ್ ಹಾಸ್ಪಿಟಲ್ ಅನ್ನಾಗಿ ಮಾಡುವಂತ ನಿಟ್ಟಿನಲ್ಲಿ ಅದಕ್ಕೂ ಕೂಡ ಕ್ರಮಗಳನ್ನ ತೆಗೆದುಕೊಳ್ತೇವೆ ಅಂತ ಹೇಳಿ ದಿನೇಶ್ ಗುಂಡೂರಾವ್ ಸಾಹೇಬರು ಹೇಳಿದ್ದಾರೆ. ಇದಕ್ಕೆ ಆಶೀರ್ವಾದವಾಗಿ ನಮ್ಮ ಮುಖ್ಯಮಂತ್ರಿಗಳು ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ. ಮುಂದಿನ ಬಜೆಟ್ ಅಲ್ಲಿ ನಮ್ಮ ಎರಡು ಕೆಲಸಗಳನ್ನ ತೆಗೆದುಕೊಳ್ಳುವಂತ ನಿಟ್ಟಲ್ಲಿ ಮಾಡ್ತೇವೆ ಅಂತಕ್ಕಂಥ ಭರವಸೆಯನ್ನ ಈಗಾಗಲೇ ನನಗೆ ನೀಡಿರ್ತಕ್ಕಂಥ ಸಂದರ್ಭದಲ್ಲಿ 28 ಲಕ್ಷದ ಅನುದಾನದ ಅಡಿಯಲ್ಲಿ SCPಯ ಯೋಜನೆ ಅಡಿಯಲ್ಲಿ ಇವತ್ತು ಕಾಮಗಾರಿಗೆ ತುಂಬಾ ಸಂತೋಷದಿಂದ ಗುದ್ದಲಿ ಪೂಜೆಯನ್ನ ಎಲ್ಲರೂ ಕೂಡ ಸೇರಿಕೊಂಡು ನೆರವೇರಿಸಿದ್ದೇವೆ. ಇವತ್ತು ಇಲ್ಲಿಂದ ಇಲ್ಲಿ ಈ ಒಂದು ಮೂಲೆ ಏನ್ ನಾವು ನಿಂತಿದ್ದೀವಿ, ಇಲ್ಲಿ ತನಕ ಕೂಡ ಮೊರೆಯವ್ರ ಮನೆ ತನಕ, ಇಲ್ಲಿ ತನಕ ಕಾಂಕ್ರೀಟ್ ಡ್ರೈನ್ ಮತ್ತೆ ಕಾಂಕ್ರೀಟ್ ರಸ್ತೆಯನ್ನ ಮಾಡುವಂಥದ್ದು ಡ್ರೈನ್ ಆಗಿದೆ. CC road ಆಗ್ಬೇಕಾಗಿದೆ. CC road ಅನ್ನ ಮಾಡಿಸುವಂತ ಒಂದು ಕಾಮಗಾರಿಗೆ ಇವತ್ತು ಗುದ್ದಲಿ ಪೂಜೆಯನ್ನ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಬಹಳ ಸಂತೋಷದಿಂದ ಮಾಡಿರ್ತಕ್ಕಂಥದ್ದು. ಇವತ್ತು ನಮ್ಮ ಸರ್ಕಾರದ ಅಡಿಯಲ್ಲಿ ಸರ್ಕಾರ ಹಲವಾರು ಇಲಾಖೆಗಳಲ್ಲಿ ಇವತ್ತು ಅನುದಾನವನ್ನ ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ 28 ಲಕ್ಷ ಅನುದಾನದಲ್ಲಿ ಇವತ್ತು ಮಾವತೂರು ಕೂಡ ಎಷ್ಟು 30 30 ಲಕ್ಷ. ಅಲ್ಲಿ ಮತ್ತೆ ಇಲ್ಲಿ ಎರಡು ಕಡೆಯೂ ಕೂಡ ಇವತ್ತು ಗುದ್ದಲಿ ಪೂಜೆಯನ್ನ ನೆರವೇರಿಸ್ತಾ ಇದ್ದೇವೆ. ಇವತ್ತು ನಮ್ಮ ಸರ್ಕಾರ ಏನು ಕಳೆದ ಚುನಾವಣೆ ಸಂದರ್ಭದಲ್ಲಿ ನೀವೆಲ್ಲ ಅತ್ಯಂತ ಹೆಚ್ಚಿನ ಮತಗಳನ್ನ ಹಾಕೋದ್ರ ಮೂಲಕವಾಗಿ ನನಗೆ ಶಾಸಕನಾಗಿ ಮಾಡಿ ನಿಮ್ಮ ದೊಡ್ಡ ಮಟ್ಟದ ಆಶೀರ್ವಾದವನ್ನ ನನ್ನ ಮೇಲೆ ಹೊರಿಸಿದಿರ, ದೊಡ್ಡ ಮಟ್ಟದ ಋಣವನ್ನ ನನ್ನ ಮೇಲೆ ಹೊರಿಸಿದಿರ. ನಾನು ನಿಮ್ಮೆಲ್ಲರ ಋಣವನ್ನ, ನಿಮ್ಮೆಲ್ಲರ ಆಶೀರ್ವಾದವನ್ನ, ಕೆಲಸವನ್ನ ಏನು ನಮ್ಮ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡೋದ್ರ ಮೂಲಕವಾಗಿ ನಮ್ಮ ಕೈಲಾದ ಮಟ್ಟಿಗೆ ನಾವು ಕೂಡ ನಿಮ್ಮ ಜೊತೆಯಲ್ಲಿ ನಿಮ್ಮ ಋಣವನ್ನ ತೀರಿಸುವಂತ ನಿಟ್ಟಲ್ಲಿ ನಾವು ಕೆಲಸವನ್ನ ಮಾಡುವಂತ ಇಚ್ಛೆಯಲ್ಲಿ ಇವತ್ತು ಮೊದಲ ಕೆಲಸವನ್ನ ನಮ್ಮ ಅಂಬೇಡ್ಕರ್ ನಗರದಲ್ಲಿ 28 ಲಕ್ಷದ ಅನುದಾನದ ಅಡಿಯಲ್ಲಿ ಮಾಡಿದ್ದೇವೆ.